ದೇವಸಂದ್ರದಲ್ಲಿ ಅರ್ಥಪೂರ್ಣ ಈದ್ ಮಿಲಾದ್ ಹಬ್ಬದ ಆಚರಣೆ. ಹೌದು, ಇಸ್ಲಾಂ ಧರ್ಮದ ಕಡೆಯ ಹಾಗೂ ಪ್ರಮುಖ ಪ್ರವಾದಿಯಾದ ಮೊಹಮ್ಮದರ ಹುಟ್ಟುಹಬ್ಬದ ಅಂಗವಾಗಿ ಆಚರಿಸಲಾಗುವ ಈದ್ ಮಿಲಾದ್ ಹಬ್ಬವನ್ನು ಕೆಆರ್ಪುರದ ದೇವಸಂದ್ರದಲ್ಲಿ ಮುಸಲ್ಮಾನ್ ಬಾಂಧವರು ಪ್ರವಾದಿ ಮೊಹಮ್ಮದರ ಗುಣಗಾನಗಳನ್ನು ಮಾಡುತ್ತಾ, ಕವಾಲಿ ನಾತ್ಗಳನ್ನು ಹಾಡುತ್ತಾ ಮೆರವಣಿಗೆ ನಡೆಸಿದರು. ಇಸ್ಮಾಯಿಲ್ ಮಸೀದಿಯ ಅಧ್ಯಕ್ಷ ಅಮೀರ್ ಶರೀಫ್ ನೇತೃತ್ವದಲ್ಲಿ ನೂರಾರು ಮುಸ್ಲಿಂ ಬಾಂಧವರು ಇಸ್ಲಾಂ ಧರ್ಮದ ಪವಿತ್ರ ಸ್ಥಳಗಳಾದ ಮೆಕ್ಕಾ, ಮದೀನಾ ಸೇರಿದಂತೆ ವಿವಿಧ ಸ್ತಬ್ಧ ಚಿತ್ರಗಳನ್ನು ದೇವಸಂದ್ರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸುವ ಮೂಲಕ ಪ್ರವಾದಿಯ ಸಾಧನೆ, ಅವರ ಜೀವನದ ಬಗ್ಗೆ ಜನರಲ್ಲಿ ಅರಿವನ್ನು ಮೂಡಿಸಿದರು. Bureau report, NKS TV4 news, Bengaluru.
Okay fine, ಬನ್ನಿ ಬನ್ನಿ.
ಆತ್ಮದಲ್ಲಿ ಇರುವ ಅವನ ದಿನವು ಜಪಿಸಿರಿ, ದಿನವು ಜಪಿಸಿರಿ. ಹೆಸರು ಜಾತಿ ಬೇರೆ ಎಂಬ ಭೇದ ಯಾತಕ್ಕೆ? ಹೆಸರು ಜಾತಿ ಬೇರೆ. ದೇವನವನ ಕಾಣಲೆಂದು ಏಕೆ ಅಳುವಿರಿ? ದೇವನವನ ಕಾಣಲೆಂದು ಏಕೆ ಅಳುವಿರಿ? ಆತ್ಮದಲ್ಲಿ ಇರುವ ಅವನ ದಿನವು ಜಪಿಸಿರಿ, ಆತ್ಮದಲ್ಲಿ ಇರುವ ಅವನ ದಿನವು ಜಪಿಸಿರಿ, ದಿನವು ಜಪಿಸಿರಿ. बेशक नबी के हारा है प्यारा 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 प्यारे आगा प्यारा है, वही तो राजा है, वो महाराजा है, वो मेरा ख्वाजा है.
ಏ ಅಮ್ಮ, ಒಳಗೆ ಕೂತ್ಕೋ ಪುಟ್ಟ. ಅಂದರ್ ಬೇಟ, ಅಂದರ್ ಬೇಟ, ತಲೆ ಒಳಗೆ ಹಾಕೊಡ್ರಿ. ಮಕ್ಕಳ ತಲೆ ಆಚೆ ಬಿಡಪ್ಪ.